Hi hello welcome back to my YouTube channel. Hi hello welcome to my YouTube channel. ಇವತ್ತು ಒಂದು ಒಳ್ಳೆ ಎಣ್ಣೆ ಬಗ್ಗೆ ನಾನು ನಿಮಗೆ ಹೇಳೋಣ ಅಂತ ನಾನು ಈ ವಿಡಿಯೋನ ಕಿಚನಿಂದನೇ ಸ್ಟಾರ್ಟ್ ಮಾಡ್ತಿದ್ದೀನಿ. ಯಾವ ಎಣ್ಣೆ ಅಂದರೆ, ನೀವೆಲ್ಲರೂ ಮೆಚೂರ್ಡ್ ಆದಾಗ ಈ ಎಣ್ಣೆ ತಿಂದಿರ್ತೀರ, ಮತ್ತು ಡೆಲಿವರಿ ಆದಮೇಲೂ ಸೊಂಟ ಶಕ್ತಿ ಆಗಲಿ ಅನ್ನೋದಕ್ಕೋಸ್ಕರ ಕೊಟ್ಟೆ ಕೊಟ್ಟಿರ್ತಾರೆ. ಸೊ ಮೆಚೂರ್ಡ್ ಆದಾಗ ಜಾಸ್ತಿ ತಿಂತಿ ತಿನ್ಸಿರ್ತಾರೆ ಹೆಣ್ಮಕ್ಳಿಗೆ ಸೊಂಟ ಶಕ್ತಿ ಬರಲಿ ಅಂತ. ಯಾವ ಎಣ್ಣೆ ಅಂತ ನೀವು ಗೆಸ್ ಮಾಡಿದ್ದೀರಾ? ಹುಚ್ಚೆಳ್ಳೆಣ್ಣೆ. ಆಮೇಲೆ ಉತ್ತರ ಕರ್ನಾಟಕದಲ್ಲಿ ಇದನ್ನು ಗುರೆಳ್ಳು ಅಂತಲೂ ಕರೀತಾರೆ. ಅದರದ್ದು ಎಣ್ಣೆ ತಿನ್ನೋದ್ರಿಂದ ನಮ್ಮ ಬಾಡಿಗೆ, ಅದರಲ್ಲೂ ಹೆಣ್ಮಕ್ಳಿಗೆ ಎಷ್ಟು ಬೆನಿಫಿಟ್ಸ್ ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಇದನ್ನು ಯಾವ ಥರ ಮಾಡ್ತಾರೆ ಅನ್ನೋದನ್ನು ನಾನು ವಿಡಿಯೋ ವಿಡಿಯೋ ಮಾಡಿ ತೋರಿಸ್ತೀನಿ. ಇದಕ್ಕೆ ಸ್ವಲ್ಪ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿ ಕಾಯಿಸೋದ್ರಿಂದ ತುಂಬಾ ಒಳ್ಳೆಯದು. ಆಮೇಲೆ ಎಣ್ಣೆನೂ ಕೂಡ ಹಾಳಾಗಲ್ಲ, ತಿನ್ನೋದಕ್ಕೂ ತುಂಬ ಟೇಸ್ಟ್ ಆಗಿರುತ್ತೆ. ತುಪ್ಪದ ಬದಲು ಇದನ್ನು ಯೂಸ್ ಮಾಡ್ತಾರೆ. ಸೊ ಯಾವ ಥರ ಮಾಡ್ತಾರೆ ಅಂತ ನೋಡೋಣ ಬನ್ನಿ. ಅದಾದಮೇಲೆ ಹೇಗೆ ಸ್ಟೋರ್ ಮಾಡಿ ಇಟ್ಕೋತಾರೆ, ಯಾವ ಬಾಕ್ಸಿಗೆ ಸ್ಟೋರ್ ಮಾಡಿ ಇಟ್ಕೋತಾರೆ ಅನ್ನೋದನ್ನು ನಾನು ನಿಮಗೆ ತೋರಿಸ್ತೀನಿ. ಆಲ್ಮೋಸ್ಟ್ ಗ್ಲಾಸ್ ಬಾಟಲಲ್ಲೇ ಸ್ಟೋರೇಜ್ ಮಾಡೋದು ಒಳ್ಳೆಯದು. ಯಾಕೆಂದರೆ ಪ್ಲಾಸ್ಟಿಕ್ ಆದರೆ ಆಯಿಲು, ಈ ಆಯಿಲ್ ಅಂತಲ್ಲ, ಕೊಬ್ಬರಿ ಎಣ್ಣೆ ಇರ್ಬೋದು, ಹರಳೆಣ್ಣೆ ಇರ್ಬೋದು, ಎಲ್ಲದನ್ನು ಹಾಳಾಗುತ್ತೆ ಅಥವಾ ಸ್ಮೆಲ್ ಬರುತ್ತೆ. ಸೊ ನೀವು ಸ್ಟೀಲು ಅಥವಾ ಗ್ಲಾಸಲ್ಲಿ ಯೂಸ್ ಮಾಡೋದ್ರಿಂದ ತುಂಬಾ ಒಳ್ಳೆಯದು. ಸೊ ಬನ್ನಿ, ಹೇಗೆ ಮಾಡ್ತಾರೆ ಏನು ಅಂತ ನೋಡ್ಕೊಂಡು ಬರೋಣ. ಇರ್ಬೋದು, ಇವಾಗ ಫ್ರಿಜ್ ಎಲ್ಲದನ್ನು ಕ್ಲೀನ್ ಮಾಡೋದಕ್ಕೆ ನಮ್ಮಮ್ಮ ಎಲ್ಲದನ್ನು ರೆಡಿ ಮಾಡ್ಕೋತಿದ್ದಾರೆ. ನಿಮಗೆ ಫ್ರಿಜ್ನ ಕ್ಲೀನ್ ಮಾಡೋದಕ್ಕೆ ಒಂದು ಟಿಪ್ಸ್ ಅಂದರೆ, ಬಿಸಿನೀರು ಮತ್ತು ನಿಂಬೆಹಣ್ಣು ಅದನ್ನು ಚೆನ್ನಾಗಿ ಕುದಿಸಿ ಅದರಿಂದ ಫ್ರಿಜ್ನ ವಾಶ್ ಮಾಡೋದ್ರಿಂದ ಸ್ಮೆಲ್ ಬರಲ್ಲ ಫ್ರಿಜ್ಜು. ಇದು ಒಂದು ಟಿಪ್ಸ್ ಅಂತ ಅಂದ್ಕೊಳ್ಳಿ ಕಿಚನ್ದು. ಸೊ ಹಬ್ಬ ಇರೋದ್ರಿಂದ ಎಲ್ಲದನ್ನು ನೀಟಾಗಿ ಒರೆಸೋದಕ್ಕೆ ಎಲ್ಲದನ್ನು ತೆಗೆದಿದ್ದಾರೆ. ಆದರೆ ನಾಟಿ ಮೊಟ್ಟೆ ಒಂದು ತೆಗ್ದಿಲ್ಲ, ಇದನ್ನು ತೆಗಿತಾರೆ. ಇದು ಮನೆಯದೇ ಆಗಿರೋದ್ರಿಂದ ಜಾಸ್ತಿ ದಿನ ಇದು ಒಂದೇ ದಿನ ತಿನ್ನೋದಕ್ಕಾಗಲ್ಲ ಅನ್ನೋದಕ್ಕೋಸ್ಕರ ಈ ಥರ ಮೊಟ್ಟೆ ಇಟ್ಟಿರೋದನ್ನೆಲ್ಲ ಇಲ್ಲಿ ಆ್ಯಕ್ಚುಲಿ ಇಲ್ಲಿ ಸ್ಟೋರ್ ಮಾಡಬೇಕು, ಅವ್ರು ಇಲ್ಲಿ ಜಾಗ ಸಾಕಾಗಲ್ಲ ಅಂತ ಇಲ್ಲಿ ಸ್ಟೋರ್ ಮಾಡಿದ್ದಾರೆ.
ನೋಡಿ, ಡೇಟ್ ಮುಗ್ದವ.
ಇದು ಇವಾಗ ಆಲ್ರೆಡಿ ರೆಡಿಯಾಗಿದೆ. ಎಣ್ಣೆ ಎಲ್ಲ ಕಾಯಿಸಿಟ್ಟಿದ್ದಾರೆ. ಸ್ಮೆಲ್ಲು ಚ ಕೂಡ ಚೆನ್ನಾಗಿ ಬರ್ತಿದೆ. ಇದು ತಣ್ಣಗಾಗಬೇಕಲ್ವಾ? ಸೊ ಇವಾಗ ತಣ್ಣಗಾಗಿದ ತಕ್ಷಣವೇ ಇವರು ಇನ್ನೊಂದು ಜಾರ್ ಅಥವಾ ಏನು ಬಾಟಲಿಗೆ ಶಿಫ್ಟ್ ಮಾಡ್ತಾರೆ. ಸೊ ಇದು ತಣ್ಣಗಾಗಲಿ, ಆಮೇಲೆ ನಾನು ಇದ್ರದ್ದು ಏನೇನು ಬೆನಿಫಿಟ್ಸ್ ಅಂತ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ.
ನಿಮ್ಗೆ ಇದ್ರದ್ದು ಬೆನಿಫಿಟ್ ಹೇಳ್ತೀನಿ ಅಂತೆ. ನ್ಯೂ ನ್ಯೂಟ್ರಿಯೆಂಟ್ ರಿಚ್ಚು ಮತ್ತು ಹೈ ಇನ್ ಪ್ರೋಟೀನು, ಕಾರ್ಬೋಹೈಡ್ರೇಟು ಮತ್ತು ಒಮೆಗಾ ತ್ರೀ ಫ್ಯಾಟಿ ಆ್ಯಸಿಡ್ ಕೂಡ ಇರುತ್ತೆ. ಆಮೇಲೆ ರೆಡ್ಯೂಸಸ್ ಅನೇಮಿಯಾ ಮತ್ತು ಹಾರ್ಟಿಗೆ ತುಂಬಾ ಒಳ್ಳೆಯದು. ಆಮೇಲೆ good for skin and hair ಅಂತಲೇ ಹೇಳ್ಬೋದು. ತುಂಬಾ ಇದೆ, ಕಾರ್ಬೋಹೈಡ್ರೇಟ್ಸ್ ಇದೆ, ಐರನ್ ಇದೆ, ಪ್ರೋಟೀನ್ ಇದೆ. ಡೈಜೆಷನಿಗೆ ತುಂಬಾ ಹೆಲ್ಪ್ ಮಾಡುತ್ತೆ, ತುಂಬಾ ಬೆನಿಫಿಟ್ಸ್ ಇದೆ. ಆಮೇಲೆ ಸೊಂಟಕ್ಕೆ ತುಂಬಾ ಶಕ್ತಿ ಅಂತ ಮೆಚೂರ್ಡ್ ಆದಾಗೆಲ್ಲ ಕೊಡ್ತಾರೆ. ಸೊ ಆಫ್ಟರ್ ಡೆಲಿವರಿ ನೀವು ಒಂದು ತ್ರೀ ಮಂತ್ಸ್ ಆದಮೇಲೆ ಇದನ್ನು ತಿನ್ನಿ, ತುಂಬಾ ಒಳ್ಳೆಯದು ಅಂತ ಹೇಳ್ತೀನಿ. ಅದಾದಮೇಲೆ ಇವತ್ತು ನಮ್ಮ ಮನೆಯಲ್ಲಿ ಹಸು ಕರ ಹಾಕಿತ್ತು. ತಾಯಿ ಅಂದ್ರೇ ಆಗಲ್ವಾ, ತನ್ನ ಮಗು ಮೇಲೆ ಎಷ್ಟೊಂದು ಪ್ರೀತಿ ಇರುತ್ತೆ. ಪ್ರಾಣಿಗಳಿಗಾಗಲಿ ಅಥವಾ ಮನುಷ್ಯರಿಗಾಗಲಿ ತಾಯಿ ಪ್ರೀತಿ ಒಂದೇ ಅಲ್ವಾ. ಅದು ತನ್ನ ಮಗುವಿಗೋಸ್ಕರ ಎಷ್ಟು ಹಂಬಲಿಸ್ತಿದೆ ನೋಡಿ. ಇದನ್ನು ಯಾಕೋ ಕ್ಯಾಪ್ಚರ್ ಮಾಡಿ ಹಾಕ್ಬೇಕಂತ ಅನ್ನಿಸ್ತು. ಇಲ್ಲಿ ಹಬ್ಬಕ್ಕೆಲ್ಲ ರಾಗಿ ಎಲ್ಲ ತೊಳೆದು ರೆಡಿ ಮಾಡ್ತಿದ್ರು. ಹಾಗೆಯೇ ಇದು ಒಂದು ಚಿಕ್ಕದಾಗಿ ವಿಡಿಯೋ ಮಾಡ್ಕೊಂಡೆ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thanks for watching. See in the next vlog. ಹಾಗೆಯೇ ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತಾಯಿರಿ.